ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ಮೊದಲ ಮಾವಿನ ಹಣ್ಣು ಇದು ಕಾಡು ಮಾವಿನ ಹಣ್ಣು. ಹಾಗೆ ರುಚಿಕರವಾದ ಕಾಡು ಮಾವಿನ ಹಣ್ಣಿನಿಂದ ರಸಮನ್ನು ಹೇಗೆ ಮಾಡುವುದು ಅಂತ ನೋಡುವ. ಚೆನ್ನಾಗಿ ತೊಳೆದಂತಹ ಕಾಡು ಮಾವಿನ ಹಣ್ಣನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ತುಂಬಾ ಕಲರ್ಫುಲ್ಲಾಗಿದೆ ನೋಡಿ, ಅಷ್ಟೇ ಸಿಹಿ ಕೂಡ ಇದೆ. ಇದನ್ನೀಗ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಎರಡು ಸೈಡನ್ನು ಈ ಥರ ಕಟ್ ಮಾಡಿಕೊಂಡು ಗೊರಟನ್ನು ಸಮೇತವಾಗಿ ಇದನ್ನು ಕೂಡ ಹೀಗೆ ಹಾಕಿಕೊಳ್ತಾ ಇದ್ದೇನೆ. ಇದೇ ರೀತಿ ಎಲ್ಲ ಮಾವಿನ ಹಣ್ಣುಗಳನ್ನು ಕಟ್ ಮಾಡಿಕೊಂಡು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇತ್ತೀಚಿನ ದಿನದಲ್ಲಿ ಕಾಡು ಮಾವು ಬಲು ಅಪರೂಪ. ಈ ಕಾಡು ಮಾವು ಸಿಕ್ಕಿದ್ರಂತೂ ಊಟಕ್ಕೆ ಬೇರೇನೂ ಬೇಡ. ಇದಕ್ಕೀಗ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಎರಡು ಹಸಿಮೆಣಸನ್ನು ಕೂಡ ಕಟ್ ಮಾಡಿ ಹಾಕಿಕೊಂಡಿದ್ದೇನೆ. ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಇಷ್ಟನ್ನು ಸೇರಿಸಿ ಸ್ಟವ್ ಆನ್ ಮಾಡಿ ಇದನ್ನು ಕುದಿಸಿಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಬೇಯಬೇಕು. ಸಿಪ್ಪೆ ಸಮೇತ ಹಾಕಿ ಈ ಥರ ರಸಂ ಮಾಡುವುದರಿಂದ ತುಂಬಾ ಪರಿಮಳವಾಗಿರ್ತದೆ. ಈ ಸಿಪ್ಪೆ ಬೆಂದಾಗ ಒಂಥರ ಪರಿಮಳ ತುಂಬ ರುಚಿಯಾಗಿರ್ತದೆ. ಇದು ಚೆನ್ನಾಗಿ ಬೆಂದು ಉಪ್ಪು, ಮೆಣಸು, ಖಾರ, ಸಿಹಿ ಎಲ್ಲವೂ ಇದಕ್ಕೆ ಹಿಡಿದುಕೊಳ್ಬೇಕು. ಇದೀಗ ಚೆನ್ನಾಗಿ ಬೆಂದಿದೆ. ಹಾಗೆ ಬೇಕಾದಷ್ಟು ನೀರನ್ನು ಸೇರಿಸಿಕೊಳ್ಳುವಂಥದ್ದು. ಉಪ್ಪು ಕಡಿಮೆ ಇದ್ದರೆ ನೋಡಿಕೊಂಡು ಉಪ್ಪು ಹಾಕಿಕೊಳ್ಳುವುದು. ನಂತರ ಇದನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕು. ತುಂಬ ಸುಲಭವಾಗಿ ಸಿಂಪಲಾಗಿ ಮಾಡಬಹುದಾದ ರಸಂ ಇದು. ಆದರೆ ಅಷ್ಟೇ ರುಚಿಕರ ಕೂಡ. ಈಗಿನ ಹವಾಮಾನ ಕೂಡ ಆಗಾಗ ವ್ಯತ್ಯಾಸ ಆಗ್ತಾ ಇರುವುದರಿಂದ ಈ ಥರ ಬೇಯಿಸಿ ಮಾಡಿಕೊಳ್ಳುವುದು ಆರೋಗ್ಯ ದೃಷ್ಟಿಯಿಂದಲೂ ಉತ್ತಮ. ಈಗ ಒಗ್ಗರಣೆಗೆ ಕಟ್ ಮಾಡಿದಂತಹ ಒಣಮೆಣಸು, ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಂದು ದೊಡ್ಡ ತುಂಡಿನಷ್ಟು ಇಂಗು ಇಷ್ಟನ್ನು ಹಾಕಿಕೊಂಡಿದ್ದೇನೆ. ಮೇಯ್ನಾಗಿ ಈ ಮಾವಿನ ಹಣ್ಣಿನ ಸಾರಿಗೆ ಇಂಗಿನ ಒಗ್ಗರಣೆ ತುಂಬ ಮುಖ್ಯ. ಕರಿಬೇವನ್ನು ಕೂಡ ಸೇರಿಸಿಕೊಂಡಿದ್ದೇನೆ.
ಮಾವಿನ ಹಣ್ಣಿನ ರಸಮಿಗೆ ಇದನ್ನು ಸೇರಿಸಿಕೊಂಡಿದ್ದೇನೆ. ಇಂಗನ್ನು ಪುನಃ ಒಮ್ಮೆ ಚೆನ್ನಾಗಿ ಕದಡಿಕೊಂಡು ಸೇರಿಸಿಕೊಳ್ತಾ ಇದ್ದೇನೆ. ಊಟಕ್ಕೆ ತುಂಬ ರುಚಿಕರವಾದ, ಆರೋಗ್ಯಕರವಾದ ಘಮಘಮಿಸುವ ರಸಂ ರೆಡಿಯಾಗಿದೆ. ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.